ಪ್ರೀತಿಯ ವಿದ್ಯಾರ್ಥಿಗಳೇ, ಬಹಳ ಮುಖ್ಯವಾಗಿರ್ತಕ್ಕಂಥ ಕೆಲವು ಅಂಶಗಳನ್ನು ಮಾತ್ರ ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ. ನೀವು ಜೀವನದಲ್ಲಿ ಯಶಸ್ಸನ್ನು ಪಡಿಬೇಕು ಅಂತ ಹೇಳಿದ್ರೆ ಮೂರು ಅಂಶಗಳನ್ನು ನೀವು ದಯವಿಟ್ಟು ಜೀವನದಲ್ಲಿ ತಿಳ್ಕೊಳ್ಬೇಕು. ನೀವು ಏನು ಅಂತ ಹೇಳಿದ್ರೆ, ಫಸ್ಟ್, ಫಾಸ್ಟ್, ಡಿಫ್ರೆಂಟ್. ಎಲ್ಲದರಲ್ಲೂ ಫಸ್ಟ್ ನೀವೇ ಇರಬೇಕು, ಫಾಸ್ಟ್ ನೀವಾಗಬೇಕು, ಡಿಫ್ರೆಂಟ್ ಚೇಂಜ್ ಅದು ನೀವಿರ್ಬೇಕು. ಈ ಮೂರು ಅಂಶಗಳನ್ನು ನೀವೇನಾದ್ರೂ ಕಲ್ತ್ಕೊಂಡ್ರಿ ಅಂದ್ರೆ, ಬರೀ ನಾನು SSLC ಪರೀಕ್ಷೆ ದೃಷ್ಟಿಯಿಂದ ಅಷ್ಟೇ ಅಲ್ಲ, ನಿಮ್ಮ ಬದುಕಿನ ಹಿತದೃಷ್ಟಿಯಿಂದ ಕೂಡ, ಬದುಕಿಗೂ ಅನ್ವಯಿಸುವಂತ ಮಾತುಗಳು ಕೂಡ ಹೌದಿದು. ಫಸ್ಟ್, ಫಾಸ್ಟ್, ಡಿಫ್ರೆಂಟ್, ಈ ಮೂರನ್ನ ನೀವು ಅಳವಡಿಸ್ಕೊಳ್ಳಿ ಅಂತ ನಾನು ಮೊದಲನೇ ಸಂದರ್ಭ ಹೇಳ್ತಾ ಇದ್ದೇನೆ. ಇಲ್ಲಿ ನಿಮ್ಮ ಸ್ಟ್ರೆಂತ್ ನಿಮಗೆ ಗೊತ್ತಿರಬೇಕು. ಏನು ನಿಮ್ಮ ಸ್ಟ್ರೆಂತ್? ನಾನು ಅತಿ ಹೆಚ್ಚು ಅಂಕಗಳನ್ನು ಪಡೆಯಬಲ್ಲೆ, ನಾನು ಓದಬಲ್ಲೆ, ನಾನು ಬರೆಯಬಲ್ಲೆ, ನಾನು ಗೆಲ್ಲಬಲ್ಲೆ, ನಾನು ಓಡಬಲ್ಲೆ, ನಾನು ಮಾಡಬಲ್ಲೆ. ಈ ಪಾಸಿಟಿವ್ ಅಂಶಗಳೇನಿದೆ ಅಲ್ಲ, ನಿಮ್ಮ ಮನಸ್ಸಿನಲ್ಲಿ ಬೇರೂರಬೇಕು. ಯಾವಾಗಲೂ ಸಕಾರಾತ್ಮಕವಾಗಿ ಆಲೋಚನೆ ಮಾಡಬೇಕು ವಿದ್ಯಾರ್ಥಿಗಳೇ. ಅದಕ್ಕೆ ಏನು ಅಂತ ಹೇಳಿದ್ರೆ, ನನ್ನಲ್ಲಿ ಪಂಚಸೂತ್ರಗಳಿದಾವೆ. ಪರೀಕ್ಷೆಯಲ್ಲಿ ಯಶಸ್ಸನ್ನು ಪಡೀಲಿಕ್ಕೆ ಪಂಚಸೂತ್ರಗಳು. ಏನ ಪಂಚಸೂತ್ರಗಳು ಅಂತ ಹೇಳಿದ್ರೆ, ಒಂದು ಗುರಿ, ಎರಡು ಆತ್ಮವಿಶ್ವಾಸ, ಮೂರನೇದು ಸಮಯ ಪಾಲನೆ, ನಾಲ್ಕನೇದು ನೆನಪಿನ ಶಕ್ತಿ, ಐದನೇದು ಪರೀಕ್ಷೆಯಲ್ಲಿ ಅತಿ ಹೆಚ್ಚು ಅಂಕಗಳನ್ನು ಪಡೆಯುವಂತ ತಂತ್ರಗಳು. ಐದು ಅಂಶಗಳನ್ನ ನಾನು ಪಾಲಿಸ್ಕೊಂಡಿರ್ತಕ್ಕಂಥದ್ದು. ಬಟ್ ಈ ಐದು ಅಂಶಗಳ ಬಗ್ಗೆ ಹೇಳಲಿಕ್ಕೆ ಸಮಯದ ಅಭಾವ ಖಂಡಿತ ಸಾಕಾಗೋದಿಲ್ಲ. ಅದಕ್ಕೆ ಏನ್ ಮಾಡ್ಬೋದು ಅಂತ ಹೇಳಿದ್ರೆ, ಇಂಥ ಒಂದು ತರಬೇತಿಗಳನ್ನ ವಿದ್ಯಾರ್ಥಿಗಳಿಗೆ ಈ ಒಂದು ಶಾಲೆಗಳು ಪ್ರಾರಂಭದ ದಿನಗಳಲ್ಲಿಯೇ ಇವುಗಳನ್ನು ಏರ್ಪಡಿಸ್ಬಿಟ್ರೆ ಅವ್ರು ತಮ್ಮ ಜೀವನದುದ್ದಕ್ಕೂ ಅವರು ಅಳವಡಿಸ್ಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ. ಅದಕ್ಕೆ ಈಗ ನಾನು ಕೇವಲ ಪರೀಕ್ಷೆ ದೃಷ್ಟಿಯಿಂದ ಅಷ್ಟೇ ಕೆಲವು ಅಂಶಗಳನ್ನ ನಿಮಗೆ ಹೇಳಲಿಕ್ಕೆ ಹೋಗ್ತಾ ಇದ್ದೇನೆ. ನಾನು ಮೊದಲನೇದಾಗಿ ಗುರಿ, ಒಂದೊಂದು ಎರಡು ಅಂಶ ಹೇಳ್ತಾ ಹೋಗ್ತೇನೆ ನಾನು. ಮೊದಲನೇದಾಗಿ ಗುರಿ. ವಿದ್ಯಾರ್ಥಿಗಳೇ, ಪರೀಕ್ಷೆಗಳಿಗಾಗಲೇ ತುಂಬಾ ಸಮೀಪ ಇರ್ತಕ್ಕಂಥದ್ದು. ಚೆನ್ನಾಗೇ ಓದಿದ್ದೀರಾ ನೀವು, ಪರೀಕ್ಷೆ ಚೆನ್ನಾಗಿ ಮಾಡ್ತೀರಾ. ಆದ್ರೆ ಅಷ್ಟಿದ್ರೆ ಸಾಲದು, ಅದಕ್ಕೆ ಕೆಲವು ಟೆಕ್ನಿಕ್ಸ್ಗಳನ್ನು ನೀವು ತಿಳ್ಕೊಳ್ಬೇಕಾಗ್ತದೆ. ಎಷ್ಟೇ ಚೆನ್ನಾಗಿ ಓದಿದ್ರು ಕೂಡ ಕೆಲವು ಟೆಕ್ನಿಕ್ಸ್ ಕಲಿಬೇಕಾಗ್ತದೆ. ಆ ಟೆಕ್ನಿಕ್ಸ್ ಅಷ್ಟೇ ನಾನು ಇಲ್ಲಿ ಹೇಳಲಿಕ್ಕೆ ಹೋಗ್ತಾ ಇದ್ದೇನೆ ನಾನು. ಏನಪ್ಪಾ ಅಂತ ಹೇಳಿದ್ರೆ, ಮೊದಲನೇದಾಗಿ ಗುರಿ. ಜೀವನದಲ್ಲಿ ಯಾವಾಗಲೂ ಕೂಡ ಗುರಿಯನ್ನು ಇಟ್ಕೊಳ್ಬೇಕು. ಗುರಿ ಒಳಗೆ ಅಲ್ಪಾವಧಿ ಗುರಿ, ದೀರ್ಘಾವಧಿ ಗುರಿ. ಅಲ್ಪಾವಧಿ ಗುರಿ, ಈಗ ನಾನು SSLC ಒಳಗೆ ಇಷ್ಟು ಅಂಕಗಳನ್ನು ಪಡಿತೇನೆ ಅನ್ನುವಂಥದ್ದು ಅಲ್ಪಾವಧಿ ಗುರಿ. ಇನ್ನು ದೀರ್ಘಾವಧಿ ಗುರಿ, ಭವಿಷ್ಯದಲ್ಲಿ ನಾನು ಇಂಥದ್ದು ಆಗ್ತೇನೆ ಅನ್ನುವಂಥದ್ದು ದೀರ್ಘಾವಧಿ ಗುರಿ. ಈಗ ಅಲ್ಪಾವಧಿ ಗುರಿ, ಪ್ರತಿಯೊಬ್ಬರು ಕಡ್ಡಾಯವಾಗಿ ಅಲ್ಪಾವಧಿ ಗುರಿಯನ್ನು ಇಟ್ಕೊಂಡಿರ್ಬೇಕು. ನಾನು SSLC ಒಳಗೆ ಇಷ್ಟು ಅಂಕ ತಗೊಳ್ತೇನೆ, ಇಷ್ಟು ಪರ್ಸೆಂಟೇಜ್ ತಗೊಳ್ತೇನೆ. ಯಾಕೆಂತ ಹೇಳಿದ್ರೆ, ಗುರಿ ಇಲ್ಲದ ಜೀವನ ನಾವಿಕನಿಲ್ಲದ ದೋಣಿಯಂತೆ ಅಂತ ಹೇಳಿ. ಪ್ರತಿಯೊಬ್ಬರು ಪ್ರತಿ ವಿಷಯಕ್ಕೂ ಪ್ರತಿ ಕೆಲಸಕ್ಕೂ, ನಾನು ಬರೀ ಸ್ಟೂಡೆಂಟ್ಸ್ ಅಂತಲ್ಲ, ನಮಗೂ ಕೂಡ ನಾವು ಪ್ರತಿಯೊಂದಕ್ಕೂ ಗುರಿ ಇಟ್ಕೊಳ್ಬೇಕು. ಅದು ಇಷ್ಟು ಗಂಟೆಗೆ ನಾನು ಮನೆ ಬಿಡಬೇಕು, ಇಷ್ಟು ಗಂಟೆಗೆ ಆ ಸ್ಕೂಲ್ ತಲುಪಬೇಕು, ಇಷ್ಟು ಗಂಟೆಗೆ ಮುಗಿಸ್ಬೇಕು, ಪ್ರತಿಯೊಂದು ಕೂಡ. ಅದಕ್ಕೆ ದಯವಿಟ್ಟು ಎಲ್ಲರೂ ಕೂಡ ಸ್ಪಷ್ಟವಾಗಿ ಗುರಿಯನ್ನ ಇಟ್ಕೊಳ್ಬೇಕು, ಆ ಗುರಿಯನ್ನ ಸಾಧಿಸಬೇಕು.